ಸಮಾಜ ಕಲ್ಯಾಣ ಇಲಾಖೆ, ತುಮಕೂರು ಶ್ರೀ ಸಿದ್ಧಾರ್ಥ ಎಜುಕೇಷನ್ ಸೊಸೈಟಿ, ಸಾಲುಮರದ ತಿಮ್ಮಕ್ಕ ಇನ್ಸ್ಟಿಟ್ಯೂಷನಲ್ ಫೌಂಡೇಶನ್ ಹಾಗೂ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ, ಸಾಲುಮರದ ತಿಮ್ಮಕ್ಕ ಅಭಿನಂದನಾ ಸಮಿತಿಯ ನೇತೃತ್ವದಲ್ಲಿ ಪದ್ಮಶ್ರೀ ನಾಡೋಜ ಸಾಲುಮರದ ತಿಮ್ಮಕ್ಕರವರ 113ನೇ ಜನ್ಮದಿನದ ಸಂಭ್ರಮಾಚರಣೆಯ ಸಮಾರಂಭ ಅಂಬೇಡ್ಕರ್ ಭವನದಲ್ಲಿ ನೆರವೇರಿತು. ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ಸ್ ಪ್ರದಾನ ಸಮಾರಂಭ, ಪರಿಸರ ಜಾಗೃತಿ, ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಧ್ವನಿ ಸುರುಳಿ ಬಿಡುಗಡೆ ಸಮಾರಂಭ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮವು ರಾಜ್ಯ ಸರ್ಕಾರದ ಗೃಹ ಸಚಿವರಾದ ಪರಮೇಶ್ವರ್, ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ, ಚಿತ್ರದುರ್ಗ ಶ್ರೀ ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ, ಮಾಜಿ ವಿರೋಧ ಪಕ್ಷದ ನಾಯಕರು ಬೆಂಗಳೂರು ಮಹಾನಗರ ಪಾಲಿಕೆಯ ಎ ಎಚ್ ಬಸವರಾಜ್ ಹಾಗೂ ಶ್ರೀಯುತ ಉಮೇಶ್, ಭಾರತೀಯ ಸೇವಾ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ರಾಮಚಂದ್ರ ಹೂಡಿ ಚಿನ್ನಿ ಮತ್ತು ಇತರೆ ಗಣ್ಯರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕರುನಾಡಿನ ಮನೆ ಮಗಳು ನನ್ನಮ್ಮ, ಹಸುರಿನ ಬನ ಸಿರಿದೇವಿ ನೀನಮ್ಮ. ಕರುನಾಡಿನ ಮನೆ ಮಗಳು ನನ್ನಮ್ಮ, ಜಗದ ಮೂಕ ಹಕ್ಕಿಗಳಿಗೆ ಪ್ರೀತಿ ನೀಡಿದೆ. ಸಾಲು ಸಾಲು ಗಿಡವ ನೆಟ್ಟು ಜೀವ ಉಳಿಸಿದೆ. ಸಾಲು ಸಾಲು ಗಿಡವ ನೆಟ್ಟ ಸಾಲು ಮರದ ತಿಮ್ಮಕ್ಕ, ಜಗದ ಜೀವರಾಶಿಗ ಜೀವದಾತೆ ನಮ್ಮಕ್ಕ. ಸಾಲು ಸಾಲು ಗಿಡವ ನೆಟ್ಟ ಸಾಲು ಮರದ ತಿಮ್ಮಕ್ಕ, ಜಗದ ಜೀವರಾಶಿಗಳಿಗೆ ಜೀವದಾತೆ ನಮ್ಮಕ್ಕ. ಬಿಸಾಕ್ಬಿಡ್ತೀರ ನಾವು. ಸದ್ದಿಲ್ಲದೆ ಇತಿಹಾಸ ಸೃಷ್ಟಿ ಮಾಡಿದೆ, ಜಾಗೃತಿ ಜಗಕ್ಕೆ ಉಸಿರ ನೀಡಿದೆ. ಸದ್ದಿಲ್ಲದೆ ಇತಿಹಾಸ ಸೃಷ್ಟಿ ಮಾಡಿದೆ, ವೃಕ್ಷ ಮಾತೆಯಾಗಿ ಜಗಕ್ಕೆ ಉಸಿರ ನೀಡಿದೆ. ತಿಮ್ಮಕ್ಕನ ಮಕ್ಕಳು ಸಾಲು ಸಾಲು ಮರಗಳು, ನಿನ್ನ ಹೆಸರಲ್ಲಿ ಬದುಕಿವೆ ಮೂಕ ಹಕ್ಕಿ ಮನಗಳು. ತಿಮ್ಮಕ್ಕನ ಮಕ್ಕಳು ಸಾಲು ಸಾಲು ಮರಗಳು, ನಿನ್ನ ಹೆಸರಲ್ಲಿ ಬದುಕುವೆ ಮೂಕ ಹಕ್ಕಿ ಮನೆಗಳು.
ವೃಕ್ಷ ಮಾತೆಗೆ ಹುಟ್ಟು ಹಬ್ಬ ಶುಭಾಶಯಗಳು. ಕರುನಾಡೆ ಮೆಚ್ಚಿದ ಮಹಾತಾಯಿಗೆ ಹುಟ್ಟು ಹಬ್ಬ ಶುಭಾಶಯಗಳು. ಬೆಲೆಗಾರಲಾಗದ ವೃಕ್ಷ ಮಾತೆಗೆ ಹುಟ್ಟು ಹಬ್ಬ ಶುಭಾಶಯಗಳು. ಕರುನಾಡೆ ಮೆಚ್ಚಿದ ಮಹಾತಾಯಿಗೆ ಹುಟ್ಟು ಹಬ್ಬ ಶುಭಾಶಯಗಳು. ಜಗದ ಮೂಕ ಹಕ್ಕಿಗಳಿಗೆ ಪ್ರೀತಿ ನೀಡಿದೆ, ಸಾಲು ಸಾಲು ಗಿಡವ ನೆಟ್ಟು ಜೀವ ಉಳಿಸಿದೆ. ಹಸುರಿನ ಬನ ಸಿರಿದೇವಿ ನೀನಮ್ಮ, ಕರುನಾಡಿನ ಮನೆ ಮಗಳು ನನ್ನಮ್ಮ. ಹಸುರಿನ ಬನ ಸಿರಿದೇವಿ ನೀನಮ್ಮ, ಕರುನಾಡಿನ ಮನೆ ಮಗಳು ನನ್ನಮ್ಮ. ಜಗದ ಮೂಕ ಹಕ್ಕಿಗಳಿಗೆ ಪ್ರೀತಿ ನೀಡಿದೆ, ಸಾಲು ಸಾಲು ಗಿಡವ ನೆಟ್ಟು ಜೀವ ಉಳಿಸಿದೆ. Thank you. First time ಆಡ್ತಾ ಇದ್ದೀನಿ. ಅವತ್ತು ಆಡಿದ್ದು ಮೊದಲ ವೇದಿಕೆಯಲ್ಲಿ ಫಸ್ಟ್ ಟೈಮು. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಇನ್ನು ಮುಂದಿನ ದಿನಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಗೀತೆಯನ್ನ ತಗೊಂಡು ಹೋಗ್ತೀವಿ. ಅಜ್ಜಿನ ರಾಷ್ಟ್ರ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು ಅನ್ನೋ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ ಇರಲಿ, ಆಶೀರ್ವಾದ ಇರಲಿ. Thank you.